ಯಾಸಿನ್ ಕಿತ್ತೂರ್ ಸಾರಥ್ಯದ Hay-Malaprabha ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತ್ರಿವೇಣಿ ಬಡಿಗೇರ್.
ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕೃಷಿ ಮೇಳ ಈ ವರ್ಷ ರಾಜ್ಯದ ಎಲ್ಲ ರೈತರ ಆಕರ್ಷಣೆಗೆ ಒಳಗಾಗಿದ್ದು, ಸ್ವಲ್ಪ ಈ ಸಮಯದಲ್ಲಿ ಮಳೆರಾಯ ಅಡ್ಡಿಪಡಿಸಿದರೂ ಯಥಾಸ್ಥಿತಿ ಧಾರವಾಡ ಕೃಷಿ ಮೇಳ ಲಕ್ಷಾಂತರ ರೈತರ ಆಗಮನದಿಂದ ಅತಿ ವಿಜೃಂಭಣೆಯಿಂದ ನಾಲ್ಕು ದಿನಗಳವರೆಗೆ ಸಾಗಿತು. ಅನೇಕ ರೈತರು ಕೃಷಿ ಮಳಿಗೆಗಳಲ್ಲಿ ಸಾಮಗ್ರಿಗಳನ್ನು ಅತಿ ವಿಜೃಂಭಣೆಯಿಂದ ಖರೀದಿಸಿದರು. ಈ ಸಂದರ್ಭದಲ್ಲಿ ಬಿಸ್ಮಿಲ್ಲಾ ಅಗ್ರೋ ಇಂಪ್ಲಿಮೆಂಟ್ಸ್ ಅಣ್ಣಿಗೇರಿ ಸಂಸ್ಥೆಯ ಬಲರಾಮ್ ತಾಳಿನ ಕೂರಿಗೆ, ಆರು ತಾಳಿನ ಮಾಡೆಲ್ ಕೂರಿಗೆ, ಸ್ಪ್ರಿಂಗ್ ಕಿಸಾನ್ ಕೂರಿಗೆ, ಭತ್ತ ಬಿತ್ತುವ ಕೂರಿಗೆ, ತಾಳಿನ ರಬ್ಬರ್ ಕೂರಿಗೆ, ಹೈಡ್ರೋಲಿಕ್ ಪಲ್ಟಿ ನೇಗಿಲು, ರೋಟೋವೇಟರ್ ರೈತರ ಕಣ್ಮನ ಸೆಳೆದವು. ಈ ಸಂದರ್ಭದಲ್ಲಿ ಮಾಲೀಕರಾದ ಖಾಜಾ ಹುಸೇನ್ ಗುಳಗುಂದಿ ಸಾಕಿನ್ ಅಣ್ಣಿಗೇರಿ ನಮ್ಮ ಯೂಟ್ಯೂಬ್ಗೆ ಹೀಗೆ ಮಾತನಾಡಿದರು.
ಸರ್, ನಾವು ಕೃಷಿ ಉಪಕರಣ ತಯಾರಿಕೆ ಒಳಗೆ ಸುಮಾರು ನಮ್ಮ ಅಜ್ಜ ಮುತ್ತಯ್ಯ ತಲೆಮಾರಿನಿಂದ ಗದಗಲಿಂದ ಮಾಡ್ಕೊಂತ ಬಂದಿರುತ್ತೇವೆ ಸರ್. ಆಮೇಲೆ ನಾವೀಗ ವರ್ಷಕ್ಕೊಮ್ಮೆ ಪ್ರತಿ ವರ್ಷನೂ ಕೂಡ ಸುಧಾರಣೆ ಉಪಕರಣಗಳು ಮಾಡ್ತೀವಿ ರೈತರ ಸಲಹೆ ಪಡ್ಕೊಂಡು. ಈ ವರ್ಷ ಕೃಷಿ ಮೇಳದಲ್ಲಿ ನಾವು ಹೊಸ ಹೊಸ ಆವಿಷ್ಕಾರದೊಂದಿಗೆ ಬಿತ್ತನೆ ಕೂರಿಗೆ ಒಳಗೆ ಕರ್ನಾಟಕ ರಾಜ್ಯದಲ್ಲಿ ಯಾರೂ ಕೂಡ ಬಿತ್ತನೆ ಕೂರಿಗೆ ಒಳಗೆ ಗೇರ್ಬಾಕ್ಸ್ ಕುಂದರ್ಸಿಲ್ಲ. ಅಂತ ಮಾದರಿ ಒಳಗೆ ನಾವು ಈ ಸಲ ಮೊಟ್ಟ ಮೊದಲನೇ ಬಾರಿಗೆ ಬಿತ್ತನೆ ಕೂರಿಗೆಯಲ್ಲಿ ಕರ್ನಾಟಕದಲ್ಲಿ ಗೇರ್ಬಾಕ್ಸ್ ಕುಂದರ್ಸಿ ರೈತರಿಗೆ ಹೊಲ ಮಳ ಬೀಜದ ಬಟ್ಲಗಳು ಏನು ಚೇಂಜ್ ಮಾಡ್ಕೊಂಡು ಬರ್ತಿತ್ತು, ಬೇರೆ ಬೇರೆ ಬೀಜ ಹೆಚ್ಚು ಕಮ್ಮಿ ಹೋಗಕ್ಕೆ ಅಡು ಹಳಕ್ ಮಾಡ್ಕೊಳ್ಳಿಕ್ಕೆ ಅವೆಲ್ಲ ಯಾವ್ದು ತೊಂದರೆ ಬರ್ಲಾರ್ದಂಗೆ ರೈತರಿಗೆ ಬರೀ ಒಂದು ಗೇರ್ ಬಾಕ್ಸ್ ಸಿಂಪಲ್ ಆಗಿ ರೈತ ಬಿತ್ತನೆ ಮಾಡ್ಬೇಕಾದ್ರೆ ಅವ್ನ ಸಮಯ ಉಳಿಯೋ ಸಂಬಂಧ ಬರೀ ಒಂದು ಗೇರ್ ಚೇಂಜ್ ಮಾಡಿಬಿಟ್ರೆ ಅವ್ನ ಬೀಜ ಹೆಚ್ಕೊಂಬೋಗು ಎಲ್ಲ ಆವಿಷ್ಕಾರವನ್ನು ಮಾಡಿದೀವಿ. ಅದೇ ರೀತಿಯಾಗಿ ನಾವು ಈ ಸಲ ಕೃಷಿ ಮೇಳದೊಳಗೆ ಇಷ್ಟು ಇಷ್ಟು ಸಲ ನಮ್ಮ ಲೈಫ್ ಒಳಗೆ ಭಾರಿ ಜನಸಂಖ್ಯೆ ಕೂಡಿದೆ. ಇಷ್ಟು ರೈತರು ಎಂದೂ ಕೂಡಿದ್ದಿಲ್ಲ. ನಾಲ್ಕು ದಿನನೂ ಕೂಡ ಭಾರಿ ಜನಸಂಖ್ಯೆ, ರೈತರ ಪ್ರೋತ್ಸಾಹ ಮತ್ತು ಸಹಕಾರ ಭಾಳ ಇದೆ. ಅದೇ ರೀತಿ ನಾವು ಇನ್ನೂ ಹೆಚ್ಚಿನ ದಿನಗಳಲ್ಲಿ ರೈತರ ಸಹ- ಸಹಕಾರ ಮತ್ತು ಸಲಹೆಯೊಂದಿಗೆ ಇನ್ನೂ ಹೆಚ್ಚು ಸುಧಾರಿತ ಉಪಕರಣಗಳನ್ನು ತಯಾರು ಮಾಡ್ತೀವಿ.
ನಿಮ್ಮೆಲ್ಲ ಮಾಹಿತಿಗೆ ನಮಸ್ಕಾರ. ನಂತರ ಧಾರವಾಡ ಜಿಲ್ಲೆಯ ಪ್ರಗತಿಪರ ರೈತರಾದ ಕಂಬಾಲ್ಗನಿವಿ ಗ್ರಾಮದ ಇಸ್ಮಾಯಿಲ್ ತಮ್ಮ ಪ್ರತಿಕ್ರಿಯೆಯನ್ನು ಹೀಗೆ ವ್ಯಕ್ತಪಡಿಸಿದರು.
ನನ್ನ ಹೆಸರು ಇಸ್ಮಾಯಿಲ್ ದೇವರಾಯ್ ಅಂತೇಳಿ, ಅಳ್ನಾವರ ತಾಲೂಕ ಕಮ್ಮಾಣಿ ಗ್ರಾಮದವರು, ಪ್ರಗತಿಪರ ರೈತರು. ಇವತ್ತಿಗೆ ನಾಲ್ಕನೇ ದಿವಸ ಕೃಷಿ ಮೇಳ. ಈ ಇಂಪ್ಲಿಮೆಂಟ್ಸ್ ಎಲ್ಲ ನೋಡ್ಬೇಕಂತೇಳಿ ಇವತ್ತು ನಾವಿಲ್ಲಿ ಬಂದೀವಿ. ಸುಮಾರು ಈಗ ಆ, ಎಲ್ಲ ಕೂಲಿ ಕಾರ್ಮಿಕರದ ಪ್ರಾಬ್ಲಮ್ ಇದ್ದರಿಂದ ಎಲ್ಲ ಇದು ಟ್ರ್ಯಾಕ್ಟರ್ಗಳಿಗೆ ಕೂರ್ಗಿ, ನೇಗಿಲ, ಕುಂಟಿ ಎಲ್ಲ ಹೊಸ ಹೊಸ ಎಲ್ಲ ಐಟಮ್ಸ್ ಬಂದಾವ ಅಂತೇಳಿ ಇವತ್ತೇ ರೈತರದ ಸ್ವಲ್ಪ ಅಗ್ರಿಕಲ್ಚರ್ ಈ ಭೂಮಿ ಮೇಲೆ ನಿತ್ತಂಗಾಗೈತಿ. ಎಲ್ಲಿಲ್ಲ ಅಂದ್ರೆ ಭೂಮಿ ಯಾರಿಗೋ ಮಾರಿ ಒಂದು ಸಿಟಿ ಹಿಡಿದು ಇರುವಂತ ಪರಿಸ್ಥಿತಿ ಬಂದಿತ್ತು.
ಹೌದು ಸರ್.
ಇಂಪ್ಲಿಮೆಂಟ್ಸ್ ಮಾಡೋ ಸಲುವಾಗಿ ಬಿಸ್ಮಿಲ್ಲಾ ಆತು, ಈ ಒಟ್ಟು ಅಣ್ಣಿಗೇರಿ ಒಳಗೆ ಇಂಪ್ಲಿಮೆಂಟ್ಸ್ ಎಲ್ಲ ಹುಟ್ಟೈತಿ ಇದು. ಇವರು ಬಿಸ್ಮಿಲ್ಲಾ ಅಂತಂದ್ರೆ ನಮಗ ಸ್ವಲ್ಪ ರಿಲೇಷನ್ ಆಗ್ಬೇಕು ಅನ್ನೋ ಉದ್ದೇಶಕ್ಕೆ ನಾವು ಅವ್ರ ಕಡೆ ಬಂದೀವಿ. ನಾವು ಇವತ್ತ ಕುಬೋಟ ಟ್ರ್ಯಾಕ್ಟರ್ಗೆ ನಾಲ್ಕು ತಾಳಿನ ಕೂರಿಗೆ ಒಂದು ನೋಡಿ ಪಸಂದ್ ಮಾಡಿದೀವಿ.
ಓಕೆ,
ಅವ್ರಿಗೆ ಆಲ್ರೆಡಿ ಹೇಳಿದ್ದು ನಾವು. ಇದರಿಂದ ನಮಗ ಅನುಕೂಲ ಆಗ್ಬೋದು, ನಮ್ಮಿಂದ ಇನ್ನೊಬ್ಬ ರೈತರು ಅನುಕೂಲ ಆಗ್ತಾರೋ. ಈ ಕೂರ್ಗಿ ತಗೊಳ್ಳೋದ್ರಿಂದ, ನಿಗಲ ತಗೊಳ್ಳೋದ್ರಿಂದ, ಟ್ರ್ಯಾಕ್ಟರ್ ಇಂದ ಮಾಡೋದ್ರಿಂದನ ಸ್ವಲ್ಪ ಕಮ್ಮಿ ತುಳ್ದೈತಿ. ಎಲ್ಲ ನಮ್ಮ ಕಡೆ ಸುಗರ್ಕ ನೀರ ಇರೋದ್ರಿಂದ, ನಾಲ್ಕು ಫೂಟಿನ ಪಟ್ಟಿ ಇರೋದ್ರಿಂದ ಅದ್ರೊಳಗೆ ಕುಬೋಟ ಟ್ರ್ಯಾಕ್ಟರು, ದೊಡ್ಡ ಟ್ರ್ಯಾಕ್ಟರು, ಹೊಸ ಹೊಸ ಐಟಮ್ಸ್ ಬಂದಾವ. ನಡು ನಾವು ದೊಡ್ಡ ಏಳು ಫೂಟಿನ ರೋಟ್ರಿಗೆ ನಡುವ ಒಂದ ಎರಡ ಇವನ್ನ ಬ್ಲೇಡ್ ತೆಗೆದು ಹೊಡಿತಿದ್ವಿ. ಅದು ಸದಾ ನಮಗೆ ಇವತ್ತು ಕಣ್ಣಿಗೆ ಕಂಡೈತಿ. ಹೊಸ ಮಾಡಲ್ದಾಗ ಅಂದ್ರ ದೊಡ್ಡ ಟ್ರ್ಯಾಕ್ಟರ್ ನಾವು ಸಣ್ಣ ಟ್ರ್ಯಾಕ್ಟರ್ ತಗೊಂಡ್ ದೊಡ್ಡ ಟ್ರ್ಯಾಕ್ಟರ್ ಇವತ್ತು ಅಗ್ರಿಕಲ್ಚರ್ ಮಾಡ್ಕೋಬಹುದು. ಇದು ಎಲ್ಲಾ ನೋಡಿನೂ ನಮ್ಗ ಒಳ್ಳೆ ಒಂದ್ ವಾತಾವರಣ ಅನಿಸ್ತೈತಿ. ಎಲ್ಲಾ ರೈತರು ಇದನ್ನ ಸದುಪಯೋಗ ಪಡಿಬೇಕಂತ ಹೇಳಿ ನನ್ನ ಮಾತು.
ಧನ್ಯವಾದ ಸರ್. ನಂತರ ಹೋಮ್ಸ್ಟೇನ್ ಮಾಲೀಕರಾದ ಹುಬ್ಬಳ್ಳಿಯ ಇಬ್ರಾಹಿಂ ಕಡ್ಕೋಳ್ ಇವರು ತಮ್ಮ ಸಂಸ್ಥೆಯ ಉತ್ಪಾದಿತ ರೈತ ಉಪಯೋಗಿ ವಸ್ತುಗಳನ್ನು ಯೋಗ್ಯ ದರದಲ್ಲಿ ಖರೀದಿಸುವಂತೆ ರೈತರಲ್ಲಿ ಮನವಿ ಮಾಡಿದರು.
ನನ್ನ ಹೆಸರು ಅಬ್ದುಲ್ ಕಡ್ಕೋಳ್ ಅಂತೇಳಿ. ನಾ ಈ ಕಂಪ್ನಿಯನ್ನು ಸ್ಥಾಪನೆ ಮಾಡಿರುವುದು ಸುಮಾರು ಎಂಟು ವರ್ಷ ಆಯಿತು. ಬೇರೆ ಬೇರೆ ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ ಮಾಡ್ತಾ ಇದ್ವಿ. ಬಟ್ ಇವಾಗ ನಾವು ಆ, ಸುಮಾರು ಎಂಟು ವರ್ಷದಿಂದ ಈ ಕೂರಿಗೆಯನ್ನು ಮಾಡ್ತಾ ಇದ್ವಿ. ನಮ್ಮ ತಲೆಯಲ್ಲಿ ಏನು ಬಂತೀವಿ, ಈಗ ರೈತರು ಇಲ್ಲಿ ನಮ್ಮಲ್ಲಿ ತೆಗೆದುಕೊಂಡು ಹೋದಾಗ ಅವರಿಗೆ ರಿಪೇರಿ ಮಾಡೋದು ಮತ್ತೆ ಆ, ಪದೇ ಪದೇ ಅವರು ಜನರ ಕಡೆ ಹೋಗಿ ರಿಪೇರಿ ಮಾಡ್ಕೊಂಡು ಬಂದು ಅದೊಂದು ಖರ್ಚು ಹೆಚ್ಚಾಗ್ತಾ ಇತ್ತು. ಅದಕ್ಕೆ ನಾ ಇದನ್ನ ವಿಚಾರ ಮಾಡಿಕೊಂಡು ಈ ವರ್ಷದಿಂದ ಪೂರಾ ಕಂಪ್ಲೀಟ್ ಎಸ್ ಎಸ್ ಮುಖಾಂತರ ಮಾಡಿದ್ರೆ ಏನು ಒಳ್ಳೇದು, ರೈತರಿಗೆ ಒಳ್ಳೇದಾಗ್ಬೋದು ಅಂತ ಹೇಳಿ ನಮ್ದೊಂದು ವಿಚಾರ ಇತ್ತು. ಅದಕ್ಕೆ ಈ ಪ್ರಾಡಕ್ಟ್ ಅನ್ನು ನಾವು ತಯಾರು ಮಾಡಿ ಬಿಡುಗಡೆ ಮಾಡಿದ್ವಿ. ಹೀಗಾಗಿ ಜನ ರೈತರು ಕೂಡ ಇದಕ್ಕೆ ಒಪ್ಪಂದಿದೆ ಮತ್ತು ಬಹಳ ಅಪ್ರಿಸಿಯೇಷನ್ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಧನ್ಯವಾದ.
ಧನ್ಯವಾದ ಸರ್.
ಈ ನಮ್ಮ company Home Stone Industry Private Limited, ನಾವು ಅನೇಕ ಕ್ಷೇತ್ರದಲ್ಲಿ ಆ, ಉತ್ಪಾದನೆಯನ್ನು ಮಾಡುತ್ತಿದ್ದು ಮಾಡುತ್ತಿದ್ದು ನಮ್ಮ ಕಂಪ್ನಿ ಇದು ಕಾರವಾರ ರೋಡ್, ಹುಬ್ಳಿ, ಅಂಚಟಗೇರಿ ಊರಲ್ಲಿ ಬರುತ್ತೆ, ಪೆಟ್ರೋಲ್ ಪಂಪ್ ಹಿಂದ್ಗಡೆ. ಆಸಕ್ತ ರೈತರು ನಮ್ಮ ಕಂಪ್ನಿಗೆ ಬಂದು ಸಂಪರ್ಕಿಸಿ ಒಳ್ಳೆ ಉತ್ತಮವಾದ ಗುಣಮಟ್ಟದ ಕೂರಿಗೆಯನ್ನು ಖರೀದಿಸಬೇಕು.
ಧನ್ಯವಾದ.
ಆಮೇಲೆ ಮಲಿವಾಡ, ಆ, ಬಸವಣ್ಣ, ಕಲ್ಲಪ್ಪ ಕಂಕೊಳ್ಳಿ ಅವರಿಗೆಲ್ಲ ಕೊಟ್ಟೆ, ನಾಗರಳ್ಳಿ ಬಲರಾಮ್ ನೇಗಿಲ ಐತಿ ಅಜ್ಜ, ತಗೊಂತೀರನ?
ವರದಿ ಯಾಸಿನ್ ಕಿತ್ತೂರ್, ಅಸದ್ ಆರ್ಜೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ದಯವಿಟ್ಟು ನಮ್ಮ Hay-Malaprabha ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.